ಮಾಜಿ ಕೇಂದ್ರ ಸಚಿವರಾದಂಥ ಅನಂತಕುಮಾರ್ ಹೆಗಡೆ ಅವರು ಎಷ್ಟು ಹೊಲಸು ಬಾಯಿ ಅನ್ನೋದು ಇಡೀ ರಾಜ್ಯಕ್ಕೆ ಅವ್ರ ಪರಿಚಯ ಇದೆ. ಯಾರು ಅವ್ರ ಬಗ್ಗೆ ಏನು ಪರಿಚಯ ಮಾಡ್ಕೊಡ್ಬೇಕಾಗಿಲ್ಲ ಸರ್. ಮಾಜಿ ಮಂತ್ರಿಗಳು ಏನಾಗಿದ್ರು, ಕೇಂದ್ರದ ಮಾಜಿ ಮಂತ್ರಿಗಳಾಗಿ ಅಂತ ಸ್ಥಾನದಲ್ಲೂ ಗೌರವ ಸ್ಥಾನದಲ್ಲಿದ್ದು ಅವ್ರು ಯಾವ ತರ ಮಾತಾಡ್ತಾ ಇದ್ರು ಅನ್ನೋದನ್ನ ಎಲ್ಲ ಇಡೀ ರಾಜ್ಯಕ್ಕೆ ಅವ್ರ ಬಗ್ಗೆ ಗೊತ್ತಿದೆ, ಎಲ್ಲ ಮೀಡಿಯಾದವ್ರಿಗೂ ಗೊತ್ತಿದೆ. ಇವತ್ತು ಅದೇ ಇದನ್ನ ದಾಟಿಲಿ ಇವತ್ತು ತುಮಕೂರಿಂದ ಬರುವಂತ ಸಂದರ್ಭದಲ್ಲಿ ಅವತ್ತು ಇವತ್ತು ಎಲ್ಲರಿಗೂ ಒಂದು ಹೆಣ್ಮಕ್ಳು ಅನ್ನೋದು ಒಂದು ಗೌರವ ಇಲ್ಲ, ಒಂದು ದೊಡ್ಡವರು ಚಿಕ್ಕವರು ಅನ್ನೋದು ಏನು ಗೌರವ ಇಲ್ದಂಗೆ ಏಕವಚನದಲ್ಲಿ ಜಾತಿ ನಿಂದನೆಗಳು ಮಾಡಿಕೊಂಡು ಗಲಭೆಯನ್ನ ಒಂದು ಸೃಷ್ಟಿ ಮಾಡಿದ್ದಾರೆ. ಇದಕ್ಕೆ ನ್ಯಾಯ ನಮಗೆ ಕೊಡಿಸ್ಬೇಕು. ಇವತ್ತೆಲ್ಲರೂ ನಮ್ಮ ಸಮಾಜದವರು ಎಲ್ಲರೂ ಸಹ ಅವರು ಏನು ಇವತ್ತು ವಿರೋಧವಾಗಿ ಮಾತಾಡಿದ್ದಾರೆ, ಅದಕ್ಕೆ ನಾವು ಖಂಡಿಸಿದೀವಿ. ಅದು ನಮ್ಗೆ ನ್ಯಾಯ ರೂಪದಲ್ಲಿ ಇದಾಗಿದೆ, FIR ಆಗಿದೆ. FIR ಆಗೋದು ಮುಖ್ಯ ಅಲ್ಲ.
ಸರ್, ಈಗ FIR ನ್ಯಾಯಯುತ ಅಂದ್ರೆ ನೀವು ಹೇಳ್ದಂಗೆ FIR ಆಗಿದೆ.
ಆಗಿದೆ. ನಮ್ಗೇನ್ ಅನಂತಕುಮಾರ್ ಹೆಗಡೆ ಅವ್ರ ಮೇಲೂ ಮಾಡಿದ್ದಾರೆ.
ಯಾರ ಮೇಲೆ FIR ಮಾಡಿದ್ದಾರೆ ಈಗ?
ಅವ್ರ ಜೊತೆಯಲ್ಲಿ ಅವರೊಬ್ರು ಗನ್ಮ್ಯಾನು ಮತ್ತೆ ಇನ್ನೊಬ್ಬ ಡ್ರೈವರು, ಅವ್ರ ಮಗ ಒಬ್ಬ, 4 ಜನ ಗಾಡೀಲಿದ್ರು, 4 ಜನ ಇದರಲ್ಲೂ ಹೆಸರು ಮಾಡಿದ್ದಾರೆ. ಅದು ಮುಖ್ಯ ಅಲ್ಲ ನಮಗೆ, ಅವ್ರಿಗೆ ಇವತ್ತು ಬಂಧಿಸಬೇಕು. ಅದೊಂದು ನಾವು ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ತೀವಿ.
ತಮ್ಮ ಹೆಸರು?
ಈಗ ನಾವು ಒಂದು ಪ್ರಜಾಪ್ರಭುತ್ವ ಇರೋ ರಾಜ್ಯದಲ್ಲಿದ್ದೀವಿ. ಒಬ್ಬ ಅವರು ex MPನೋ MLA ಏನಿರಲಿ, ಒಂದು ಸಾಮಾನ್ಯ ಜನರ ಮೇಲೆ ಇಳಿದು ಹಲ್ಲೆ ಮಾಡಿ ಒಬ್ರು ಗನ್ ತೋರಿಸ್ತಾರಂದ್ರೆ ಅವ್ರಿಗೆ ಯಾವ ಪಟ್ಟು ಅಧಿಕಾರ ಇರ್ಬೋದು, ಯಾವ ಸರ್ಕಾರ ಅವ್ರಿಗೆ ಅಧಿಕಾರ ಕೊಟ್ಟಿದೆ? ಒಂದು ಕಾಮನ್ ಮ್ಯಾನ್ಗೆ ನೀನ್ ಹೊಡಿ. ಒಂದು ಕಾರ್ ಹೋಗ್ತಾ ಇದೆ, ಅದರಲ್ಲಿ 6 ಜನ 5 ಜನ ಹೆಂಗಸರಿದ್ದಾರೆ, ಒಂದಿಬ್ರು ಗಂಡಸಿದ್ದಾರೆ. ಇವ್ರು ಓವರ್ಟೇಕ್ ಮಾಡಿದ್ರು ಏ ಬಿಡಪ್ಪ ಹೋಗ್ಲಿ ಅಂತ ಬಿಡ್ಬೋದಾಗಿತ್ತಲ್ಲ. ಅವರಲ್ಲ, ಅವ್ರಿಗೆ ಹೊಡೀರಿ. ನನ್ನ ಬ್ರದರ್ ಅಂತಾನೆ ಅವ್ರು ಡ್ರಿಂಕ್ ಡ್ರೈವರ್ ಇದ್ರಂತೆ. ನನ್ನ ಬ್ರದರ್ ಅಂದಿದ್ವು, ಈಗ ಒದೆ ತಿಂದಲ್ಲ ಅವರು, ಸ್ಮೆಲ್ ಬತ್ತಿತ್ತು ಅವ್ರು ಡ್ರಿಂಕ್ ಮಾಡಿದ್ದು, ಅವ್ರಿಗೆ ಅರಿವೇ ಇಲ್ಲ ಏನ್ ಮಾಡ್ತಾವ್ರೆ, ಆ ರೀತಿ ಬಂದು ಹೊಡಿತಾವ್ರೆ ನಮ್ಗೆ. ನೋಡ್ತೀರಾ ನೀವು ವಿಡಿಯೋ ಕ್ಲಿಪ್ ನಮ್ಮ ಬ್ರದರ್ ನಿಮಗೆ ಸರ್ಕ್ಯುಲೇಟ್ ಮಾಡ್ತಾನೆ, ಹಿಂದೆ ಮುಂದೆ ನೋಡ್ತಿಲ್ಲ, ಹಿಡ್ಕೊಂಡು ಹೊಡಿತಾವ್ರ ಅವರು, ಹೆಣ್ಣಿಗೂ ನೋಡಿಲ್ಲ. ತಿರ್ಗ ಎಲ್ಲಿದೆ ನಮ್ಮಲ್ಲಿ ಸರ್ಕಾರದಲ್ಲಿ ಏನಿದೆ ಸೆಕ್ಯೂರಿಟಿ ಇಲ್ಲಿ ನಮ್ಮಲ್ಲಿ?
ಅವ್ರು
ನಮಗೆ ಬೇಕು, ನಮಗೆ ಸರ್ಕಾರದ ಬೇಕು, ಅವ್ರು ಇಲ್ಲಿ ಬರ್ಬೇಕು ಸರ್. ನಾವು ನೋಡಿ ರಾತ್ರಿ 1 ಗಂಟೆ ಆಗ್ಲಿ 2 ಗಂಟೆ ಆಗ್ಲಿ ಇಲ್ಲೇ ಇರ್ತೀವಿ, ಅವ್ರು ಬರ್ಬೇಕು, ನಮಗೆ ನ್ಯಾಯ ದೊರಕಿಸ್ಬೇಕು ಅಷ್ಟೇ. ನಾವು ನ್ಯಾಯಕ್ಕೋಸ್ಕರ ಏನ್ ಬೇಕಾದ್ರೂ ಓಡಾಡ್ತೀವಿ ಸರ್. ಸೋಹೇಲ್ ಖಾನ್.
ಆಗಿದೆ. ನಮ್ಮ ಮುಸ್ಲಿಮ್ಸು ಈ ಥರದ್ ಮದುವೆ ಮುಗಿಸ್ಕೊಂಡು ಬರೋ ಟೈಮಲ್ಲಿ ಈ ಥರದ್ದು ಅವ್ರು ಬಂದು ಓವರ್ಟೇಕ್ ಮಾಡಿದಾರಂತ ಕಾರಣಕ್ಕೆ ಇವ್ರು ಬಂದು ಏಕಾಏಕಿ ಹೊಡೆದ್ಬಿಟ್ಟು ರೌಡಿಸಮ್ ಮಾಡಿ ಅವರು ಹುಡುಗರು ನೀವು ನೋಡಿದ್ರೆ ಅಲ್ಲೆಲ್ಲ ಕಿತ್ತೋಗ್ಬಿಟ್ಟಿದೆ ಸರ್. ಲೇಡೀಸ್ ಇದ್ದಾರೆ, ಲೇಡೀಸ್ಗೆ ಬೂಟಿಂದ ಹೊಡೆದಿದ್ದಾರೆ. ಏನು ಇವತ್ತು ಹಿಂಗೆ ಮಾಡಿದ್ರೆ ನಾಳೆ ದಿವಸ ಇವರು ರೌಡಿಸಮೇ ಮಾಡ್ಬೋದು. ಹಿಂಗೆ ಮಾಡ್ತಾ ಇದ್ರೆ ಇವತ್ತು ಯಾರು ಕೇಳಿಲ್ಲ ಅಂದ್ರೆ ಮುಸ್ಲಿಂ ಇದಿನಲ್ಲಿ ನಮ್ಮ ಇವತ್ತು ನಾಳೆ ಇವತ್ತು ಹಿಂಗೆ ಲೂಸ್ ಬಿಟ್ರೆ ನಾಳೆ ಇನ್ನೊಂದು ಮಾಡ್ತಾರೆ. ಏನು ಅದಕ್ಕೆ ನೀವು ಅವಶ್ಯಕ ತಗೊಂಡು ಏನೋ ನಾವು ಪರಿಹಾರ ಮಾಡಿಸ್ಬೇಕು ಸರ್. ಇದಕ್ಕೆ ನ್ಯಾಯ ಕೊಡಿಸ್ಬೇಕು. ಏನು ನೋಡಿ, ಇಲ್ಲ ಇಲ್ಲ ಇಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಯಾರು ಕಂಪ್ಲೇಂಟ್ ಯಾರು ಕೊಡ್ತಾರೆ?
ಸರ್, ನಮ್ಮ ಅಣ್ಣ ಅವರೇ ಕೊಟ್ಟಿದ್ದಾರೆ ಕಂಪ್ಲೇಂಟು. ಅವರು ನಯಾಸ್ ಖಾನ್ ಅಂತ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸಾಹೇಬರು ಬರ್ಲಿ, ಮಾತಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ನೀವೇ ಏನಾನ ಕೇಳ್ಕೊಂಡು ನ್ಯಾಯ ಕೊಡಿಸ್ಬೇಕು.
ಅಲ್ಲ, ಅವ್ರು ಅನಂತಕುಮಾರ್ ಹೆಗಡೆ ಅವ್ರು ಇಲ್ಲಿ ಬರ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ಬೇಕು ನಾವು.